ಜಗತ್ತಿನೊಟ್ಟಿಗೆ ಬದುಕಿನೊಟ್ಟಿಗೆ ಸಿನಿಮಾ ಪ್ಯಾರಲಲ್ ಆಗಿ ಸಾಗಬೇಕು, ಬದುಕಿನ ಒಳಗಡೆ ಬರಬೇಕು ಸಿನಿಮಾ. ಸಿನಿಮಾ ನೋಡ್ತಾ ನೋಡ್ತಾ ಆ ಸಿನಿಮಾ ಮುಗಿದು ಹೊರಗೆ ಬಂದ ಮೇಲೆ ಅವನ ಬದುಕಿನಲ್ಲೂ ಸಿನಿಮಾ ಒಳಗೆ ಬರಬೇಕು.
ನಮಗೂ ತಲೆಯಲ್ಲಿ ಹುಳ ಇರೋದು ಅದೇ. ಯಾಕಂದರೆ ನಾವು ಆ್ಯಕ್ಚುಲಿ ಆ ರಂಗಭೂಮಿಯಿಂದ ಬಂದು ಅಷ್ಟೆಲ್ಲ ತಯಾರಿ ಮಾಡ್ಕೊಳ್ಳೋದೇ ತಪ್ಪ ಅಂತ ಅನ್ಸೋಕೆ ಸ್ಟಾರ್ಟ್, ರ್ಯಾಂಡಮ್ ಆಗಿ ಹೋಗ್ಬಿಟ್ಟು ಮಾಡೋದೇ ಕರೆಕ್ಟ್ ಏನೋ ಅಂತ ಅನ್ಸೋಕೆ ಸ್ಟಾರ್ಟ್ ಆಗಿಬಿಟ್ಟಿದೆ.
ಇವತ್ತಿನ ಈ ಸಂದರ್ಭದಲ್ಲಿ ನಿಮ್ಮ ಸಿನಿಮಾ ಏನು ಬರ್ತಾ ಇದೆಯಲ್ಲ, ನಿಮಗೆ ಗೊತ್ತಿದ್ದೋ ಗೊತ್ತಿಲ್ಲದೆಯೋ, ಬಹುಶಃ ಒಬ್ಬ ಸೃಜನಾತ್ಮಕ ವ್ಯಕ್ತಿಯ ಕೃತಿ ಮೌಲ್ಯ ಅಂದ್ರೆ ಇದು ಅಂತ.
ಕರ್ನಾಟಕದಲ್ಲೇ ಶೂಟ್ ನಡೆದಿದ್ರೆ ಯಾವಾಗ್ಲೂ ಎಲ್ಲ ಕನ್ನಡಿಗರೇ ಕೆಲಸ ಮಾಡಿ 300 ಜನ ಕನ್ನಡಿಗ ಕೆಲಸ ಮಾಡಿದ್ರೆ ಅವ್ರಿಗೆ ಅವರೇಜ್ ಆಫ್ 4 ಮೆಂಬರ್ಸ್ ಲೆಕ್ಕ ತಗೊಂಡ್ರೆ 1200 ಜನ. ಸೊ ಅವ್ರು ತಗೊಂಬಂದ್ ಖರ್ಚು ಎಲ್ಲಿಗೆ ಮಾಡ್ತಾರೆ? ಇಲ್ಲಿಗೆ ಮಾಡ್ತಾರೆ. ಇಲ್ಲಿಗೆ ರೇಷನ್, ಇಲ್ಲಿದೆ ಬಟ್ಟೆ, ಇಲ್ಲಿದೆ ಊಟ, ಅದು ಇಲ್ಲಿಗೆ ರೊಟೇಷನ್ ಆಗುತ್ತೆ ಆ ದುಡ್ಡು.
ಕರೆಕ್ಟ್,
ನಾನು ಹೈದರಾಬಾದಲ್ಲಿ ಹೋಗಿ ಅದನ್ನ ಮಾಡಿದಾಗ ಅದು ಅಲ್ಲೆಲ್ಲೋ ರೊಟೇಟ್ ಆಗುತ್ತೆ.
ಹೌದು.
ಪ್ರೊಡ್ಯೂಸರ್ ಕರ್ನಾಟಕದವರು.
Ready
Ready ready ready.
ಕಾಡು.
Okay. Ambareesh ಅವರೇ, ನೀವು ಹೇಳಿ,
Yes sir.
ಈ ಇಡೀ ಸಿನಿಮಾವನ್ನು ಒಂದು ಕಾಮಿಡಿ ಅಂಡರ್ ಕರೆಂಟಲ್ಲಿ ಏನೋ ಬೇರೆಯನ್ನು ಹೇಳಬೇಕು, ಅಥವಾ ಕೋವಿಡಿನ ಹಂತದ ಅಥವಾ ಕೋವಿಡಿನ ಒಳಭಾಗದ ಒಂದು ಹೃದಯಕ್ಕೆ ಮುಟ್ಟುವ ಮತ್ತು ಹೃದಯದ ಆಚೆಯ, ಯಾಕಂದರೆ ತಂದೆ ತಾಯಿ ಸತ್ತಾಗಲೂ ಕೆಲವರು ಫೋನಲ್ಲಿ ನೀವೇ ಮುಗಿಸ್ಬಿಡಿ, ಕಾಗದ ಪತ್ರ ಒಂದು ತೆಗೆದು ಒಂದು ಕಡೆ ಇಡಿ, ಈ ಥರದ್ದೆಲ್ಲ ನೋಡಿದ್ದೇವೆ. ಈ ಸಿನಿಮಾದ ಮೂಲಕ ಈಗ ನೀವು ಕೊನೆಗೂ ಏನನ್ನು ಹೇಳಿ ಕೊಟ್ಟಿದ್ದೀರಿ?
ಸಿ, ಒಂದು ವಿಚಾರ ಅಂದರೆ ಈ ಸಿನಿಮಾಲಿ ಕೊನೆಯಲ್ಲಿ ನಾನು ಹೇಳಕ್ಕೆ ಹೋಗಿರೋದು, ಪ್ರತಿಯೊಬ್ಬ ಕ್ರೂರಿಯಲ್ಲೂ ಕೂಡ ಒಂದು ಮಾನವೀಯತೆ ಗುಣ ಇರುತ್ತೆ ಸರ್. ಎಂಥದೇ ಸಿಚುವೇಶನ್ ಇರಲಿ, ಅವನು ಎಷ್ಟೇ ಎನಿಮಿ ಆಗಿರಲಿ, ಕೊಂದಾಕ್ಬಿಡ್ಲಿ, ಸಾಯಿಸ್ಬಿಡ್ಲಿ, ಲಾಸ್ಟ್ ಆ ಡೆಡ್ ಬಾಡಿನ ಎಲ್ಲೋ ಒಂದು ಕಡೆ ಎಸೆಯೋಕೆ ಹೋದಾಗಲೂ ಕೂಡ ಒಂದು ಎಲ್ಲೋ ಒಬ್ಬನಿಗೆ ಒಂದು ಮಾನವೀಯತೆ ಇರುತ್ತೆ. ಓಕೆ, ಅಂದರೆ ಯಾವುದೋ ಒಂದು ಕನ್ಸರ್ನ್, ಅಂದರೆ ಆ ಲಾಸ್ಟ್ ಮಿನಿಟು ಹುಟ್ಟುವಂಥ ಒಂದು ಭಾವನೆ ಇದೆ. ಮನುಷ್ಯರು ನಾವೆಲ್ಲ, ಪ್ರತಿಯೊಬ್ಬರು ಕೂಡ ಮನುಷ್ಯರಿಗೆ ಮನುಷ್ಯತ್ವ ಅನ್ನೋದು ಅವ್ರ ಗುಣದಿಂದ ತೆಗೆಯೋದಕ್ಕೆ ಆಗಲ್ಲ. ಎಷ್ಟೇ ಕ್ರೂರಿ ಆಗಿದ್ರೂ ಕೂಡ ಅವನಲ್ಲಿ ಒಂದು ಒಳ್ಳೆ ಗುಣ ಇರುತ್ತೆ, ಒಂದು ಹ್ಯುಮ್ಯಾನಿಟಿ ಅಂತ ಇರುತ್ತೆ,
ಬದುಕಲ್ಲಿ ಇಲ್ಲದೇ ಇದ್ರೂ ಚಿಂತೆ ಇಲ್ಲ, ಮನೆ ಸಿನಿಮಾದಲ್ಲಾದರೂ ಇರಬೇಕು
ಎಲ್ಲ ಇದ್ದೇ ಇರುತ್ತೆ. ಆ ಕ್ಷಣ ಇರುತ್ತೆ, ಹೌದೌದು, ಆ ಕ್ಷಣ ಇರುತ್ತಲ್ವ, ಆ ಪಾಯಿಂಟು ಅದು ಎಲ್ರಿಗೂ ಸ್ಪಾರ್ಕ್ ಆಗುತ್ತೆ.
ಅಲ್ವಾ?
ನೀವು ಎಂಥ ಕೆಟ್ಟ ಸಿಚುವೇಶನ್ ಮಾಡೋ ತಡವನು ಮಾಡಿದಾದಮೇಲೆ ಆದರೂ ಪರವಾಗಿಲ್ಲ, ಅಥವಾ ಮಾಡೋವಾಗಲಾದರೂ ಪರವಾಗಿಲ್ಲ, ಆ ಹ್ಯುಮ್ಯಾನಿಟಿ ಒಂದು ಕನ್ಸರ್ನ್ ಅಂತ ಒಂದು ಫ್ರ್ಯಾಕ್ಷನ್ ಆಫ್ ಸೆಕೆಂಡ್ ಬರುತ್ತಲ್ಲ, ಆ ಒಂದು ವಿಷಯನ ಇಲ್ಲಿ ಹೇಳೋದಕ್ಕೆ ಹೋದೆ.
ಅಂಬರೀಷ್, ನಾನು ಒಂದು ಮಾತು ಹೇಳಿದರೆ ತಪ್ಪು ತಿಳ್ಕೊಬೇಡಿ. ನಾವು ಯಾವತ್ತೂ ಹೇಳ್ತೇವೆ, ಕಾಂಟೆಂಪ್ರರಿ ಜಗತ್ತಿಗೆ ಸಿನಿಮಾ ಹೆಚ್ಚು ಸಂವಾದಿಯಾಗಿರಬೇಕು ಅಂತ.
ಜಗತ್ತಿನೊಟ್ಟಿಗೆ ಬದುಕಿನೊಟ್ಟಿಗೆ ಸಿನಿಮಾ ಪ್ಯಾರಲಲ್ಲಾಗಿ ಸಾಗಬೇಕು, ಬದುಕಿನ ಒಳಗಡೆ ಬರಬೇಕು ಸಿನಿಮಾ. ಸಿನಿಮಾ ನೋಡ್ತಾ ನೋಡ್ತಾ ಆ ಸಿನಿಮಾ ಮುಗಿದು ಹೊರಗೆ ಬಂದ ಮೇಲೆ ಅವನ ಬದುಕಿನಲ್ಲೂ ಸಿನಿಮಾ ಒಳಗೆ ಬರಬೇಕು ಅಂತ ಈ ಥರ ನಾವು ಮಾತಾಡ್ತಾ ಇರ್ತೇವೆ.
ಎಸ್ ಎಸ್,
ಆದರೆ ಆಶ್ಚರ್ಯ ಅಂದರೆ ಸಿದ್ಧಿ, ಈ ಸಿನಿಮಾ ಈಗಿನ ಜಗತ್ತಿಗೆ ಬಹಳ ಸಂವಾದಿಯಾಗಿದೆ ಅಂತ ಅನಿಸ್ತದೆ ನನಗೆ, ಅಲ್ವಾ?
ಖಂಡಿತವಾಗ್ಲೂ ಸರ್, ಖಂಡಿತವಾಗ್ಲೂ
ಹೌದು,
ಹೆಣ ಎಸೆಯುವುದು, ಒಬ್ಬ ಕೊಲೆಗಾರನ ಎದೆಯಲ್ಲೂ ಮಾನವೀಯತೆ ಇರಬೇಕು, ಇರುತ್ತೆ ಅನ್ನುವಂಥದ್ದು, ಅಥವಾ ಒಂದು ಕ್ರೌರ್ಯದ ಹಿಂದೆ ಕೂಡ ಹೋಗಿ ಅದರ ಆಳವನ್ನು ಕೆದಕುವ ಕೆಲಸವನ್ನು ನೀವು ಮಾಡಿದ್ದೀರಿ.
ಖಂಡಿತವಾಗ್ಲೂ ಮಾನವೀಯತೆ. ಎಸ್, ಖಂಡಿತವಾಗ್ಲೂ.
ಬಟ್ ಈ ಸಿನಿಮಾ ಈಗ ಬಿಡುಗಡೆಗೆ ಇದು ಸಕಾಲ ಅಂತ ಅನಿಸ್ತಾ ಇದೆ ನನಗೆ.
ಅದು ಗೊತ್ತಿಲ್ಲ, ಬಟ್ ನಾನು ಅಂದರೆ ಸಿನಿಮಾ ಮಾಡಿ ಒಂದು ವರ್ಷ ಆಗಿದೆ. ಓಕೆ, ಈ ಸಿಚುವೇಶನ್ಸು ನನ್ನ ಸಿನಿಮಾಲಿ ಇದೆ, ಇರೋದ್ರಿಂದನೇ ನಾನು ಆ ಸಿನಿಮಾದ ಚಿತ್ರಕಥೆ ಆಗಲಿ ಅಥವಾ ಈ ಪಾಯಿಂಟ್ನ ಹೈಲೈಟ್ ಮಾಡಿದ್ದು ಕೂಡ ಅದಕ್ಕೋಸ್ಕರನೇ. ಚಿತ್ರೀಕರಣ ನಂದು ಒಂದು ವರ್ಷದ ಹಿಂದೆ, ಯಾಕಂದರೆ ಶೂಟಿಂಗ್ ಎಲ್ಲ ಪ್ರೋಸೆಸ್ ಎಲ್ಲ ಆಗಿ ಈಗ ರಿಲೀಸ್ಗಿರೋದು. ಬಟ್ ನ್ಯೂಸ್ ನಮ್ಮ ಮಾಧ್ಯಮಗಳಲ್ಲಿ ಬಂದಾಗ ಕೆಲವೊಂದು ಯಾವುದೋ ಒಂದು ಸುಮಾರು ನ್ಯೂಸ್ ಚಾನಲ್ಸಲ್ಲಿ ನಾನು ನೋಡಬೇಕಾದಾಗ ಎಲ್ಲೋ ಒಂದು ಕಡೆ ನನ್ನ ಕಥೆಗೂ ಕೂಡ ಇದು ನನ್ನ ಕಥೆ ಈ ಥರ ಪಾತ್ರ ಒಂದು ಯಾವುದೋ ಬಂದಿದೆಯಲ್ಲ, ಬಂದು ಹೋಯ್ತಲ್ಲ ಅನ್ನೋದು ನನಗೂ ಕೂಡ ಸ್ಪಾರ್ಕ್ ಆಗಿದೆ. ಅದು ಯಾವ ಘಟನೆ ಅಂತಲ್ಲ, ಸುಮಾರು ಘಟನೆಗಳು ನಾನು ಸುದ್ದಿ ಮಾಧ್ಯಮದಲ್ಲಿ ನೋಡಿರೋದು ಉಂಟು
ಅಲ್ಲಿ ಒಂದು ವರ್ಷದಿಂದ ಕರ್ನಾಟಕದಲ್ಲಿ ಒಂದು ರೀತಿಯ ಕ್ರೌರ್ಯ ಕರ್ನಾಟಕ ಆಗ್ತಾಯಿದೆ. ನೀವು ಹೇಳ್ದಾಗೇ ಅಲ್ಲಲ್ಲಿ ಕೊಲೆಗಳು, ನನಗೆ ಸಿಗದೇ ಇದ್ದ ಹೆಣ್ಣುಮಗಳು ಬೇರೆಯವ್ರಿಗೆ ಸಿಗಬಾರ್ದು ಅಂತ ಕೊಲೆ ಮಾಡುವ ಕೊಲೆಗಳು, ಅಥವಾ ಇನ್ಯಾವ್ಯಾವುದೋ ಕಾರಣಕ್ಕಾಗಿ ಕೊಲೆಗಳು, ಈ ಥರದ್ದೆಲ್ಲ ಸನ್ನಿವೇಶಗಳನ್ನು ಈಗ ನೋಡ್ತಾ ಇದ್ದೇವೆ. ಒಂದು ವಿಕ್ಷಿಪ್ತ ಕರ್ನಾಟಕ ನೋಡ್ತಾ ಇದ್ದೇವೆ ವರ್ತಮಾನದಲ್ಲಿ. ಆ ಕರ್ನಾಟಕಕ್ಕೆ ಎಲ್ಲೋ ಒಂದು ಕಡೆ ನಿಮ್ಮದು ಪ್ಯಾರಲಲ್ ಆಗಿ ಒಂದು ಬೇರೆಯೇ ಅದರ ಹಿಂದೆ ಏನೋ ಒಂದು ಕತೆ ಹೇಳುವ, ಮತ್ತು ಅದರ ಒಳಗಡೆ ಏನೋ ಒಂದು ಬೇರೆಯ ಒಂದು ಭಾವನಾತ್ಮಕವಾದ ಒಂದು ವಿಚಾರಗಳನ್ನು ಹೊಮ್ಮಿಸುವ ಏನೋ ಒಂದು ಪ್ರಯತ್ನ ಇದೆ ಅಂತ ಅನಿಸ್ತಾ ಇದೆ ನನಗೆ.
ಸರ್, ಖಂಡಿತವಾಗ್ಲೂ. ಆದರೆ ಆ ಮಾತು ನಾನು ಅಕ್ಸೆಪ್ಟ್ ಮಾಡಲ್ಲ, ಯಾಕಂದರೆ ಕೆಲವೇ ವಿಚಾರಗಳಷ್ಟೇ. ಕ್ರೌರ್ಯ ಕರ್ನಾಟಕ ಅನ್ನೋದು ಯಾವುದೋ ಕೆಲವು ಘಟನೆಗಳು ಇದಕ್ಕೆ. ನಮ್ಮದು ಶಾಂತಿ ಕರ್ನಾಟಕ ಸರ್, ಯಾವಾಗಲೂ ಕೂಡ ನಾವು ಆ ವೈಲೆನ್ಸ್ನ ನಾವು ಜನ ಆಕ್ಸೆಪ್ಟ್ ಮಾಡಿಲ್ಲ. ಓಕೆ, ಶಾಂತಿ ದೂತರು ನಾವು. ಆಮೇಲೆ ಇಷ್ಟು ಜನ ಬೆಂಗಳೂರಲ್ಲಿ ನಾವು ಬದುಕ್ತಿದ್ದೀವಿ ಅಂತಂದರೆ ಆ ಒಂದು ನಮ್ಮಲ್ಲಿರೋ ಒಂದು ರಿಲೇಷನ್ಶಿಪ್ಪು, ಪ್ರೀತಿ ವಾತ್ಸಲ್ಯದಿಂದನೇ ಜನ ಇಷ್ಟು ಜನ ಬೆಂಗಳೂರಲ್ಲಿ ಬದುಕ್ತಾ ಇರೋದು. ನಾವು ಯಾವತ್ತೂ ಕರ್ನಾಟಕನ ನಾವು ಆ ಥರ ಬಿಂಬಿಸ್ಕೊಳ್ಳೋದಕ್ಕೆ ನಾವು ಸಿದ್ಧ ಇಲ್ಲ. ಬಟ್ ಕೆಲವೊಂದು ಘಟನೆಗಳು ಆಗಿರೋದು ಉಂಟು, ಅದು ಮಾಧ್ಯಮದ ಬಿಂಬನೂ ಇರ್ಬೋದು, ಅಥವಾ ಆ ಘಟನೆಗಳು ನಡೀತಾ ಇರೋದು ಸ್ವಾಭಾವಿಕವಾಗಿ ನಡೀತಾ.
ನೇಹನ ಪ್ರಕರಣ ಮಾಧ್ಯಮದ್ದಲ್ಲ, ಅದು ಕಾಲೇಜಿನ ಹಾಡೆ ಹಗಲು ನಡೆದಂಥ ಘಟನೆ ಆಯಿತಾ. ಅಂಜಲಿ ಪ್ರಕರಣ ಅಲ್ಲ, ರೇಣುಕಾಸ್ವಾಮಿದು ಅಲ್ಲ, ಎಲ್ಲವೂ ನನ್ನ ಮಾತಿಗೆ ನನಗೆ ಅಧಿಕೃತತೆ ಇದೆ, ಅದಕ್ಕಾಗಲ್ಲ. ನಾನು ಹೇಳಲಿಕ್ಕೆ ಹೊರಟದ್ದೇನು ಅಂದರೆ, ಇವತ್ತಿನ ಈ ಸಂದರ್ಭದಲ್ಲಿ ನಿಮ್ಮ ಸಿನಿಮಾ ಏನು ಬರ್ತಾ ಇದೆಯಲ್ಲ, ನಿಮಗೆ ಗೊತ್ತಿದ್ದೋ ಗೊತ್ತಿಲ್ಲದೆಯೋ, ಬಹುಶಃ ಒಬ್ಬ ಸೃಜನಾತ್ಮಕ ವ್ಯಕ್ತಿಯ ಕೃತಿ ಮೌಲ್ಯ ಅಂದರೆ ಇದು ಅಂತ.
ಕನೆಕ್ಟ್.
ಗೊತ್ತಿಲ್ಲದೇನೆ.
ಗೊತ್ತಾಯ್ತಾ ನಾನು ಹೇಳೋದು?
ಕನೆಕ್ಟ್ ಆಗಿರೋದು.
ಈಗ ಇವತ್ತಿಗೂ ನೀವು ಗ್ರಾಮಾಯಣದಂಥ ರಾವ್ ಬಹದ್ದೂರ ಕಾದಂಬರಿ ಓದಿದರೆ ನಮಗೆಲ್ಲೋ ಕೆಲವು ಪಾರ್ಟ್ಗಳು ಇವತ್ತಿಗೂ ಹಾಗೆ ಇದೆಯೇನೋ ಅಂತ ಅನಿಸ್ಬಿಡ್ತದೆ.
ಹೌದು.
ಹಾಗೆ ನಾನು ಹೇಳೋದು ಒಂದು ಸಿನಿಮಾ ಆಗ್ಬೋದು, ಒಂದು ಸಾಹಿತ್ಯದ ಕೃತಿ ಆಗ್ಬೋದು, ಅದು ಕಾಲವನ್ನು ಕಚ್ಚಿಕೊಳ್ಳುವ ಅದ್ಭುತ ಅಂದರೆ ಇದು ಅಂತ.
ಹೌದೌದು, ಇಲ್ಲ ಇಲ್ಲ, ಈ ಪಾಯಿಂಟ್ ವೆರಿ ಕನೆಕ್ಟ್.
ನಾನು ಹೇಳ್ತಾ ಇರೋದು. ಹಾಗಾಗಿ ನಾನು ಹೇಳ್ತಾ ಇರೋದು, ನಿಮ್ಮ not out ಅನ್ನುವ ಸಿನಿಮಾ ಹೆಸರು ಮತ್ತು ಇತ್ಯಾದಿಗಳ ಮೂಲಕ ಹೊಸ ಹುಡುಗರನ್ನ ಇಟ್ಟುಕೊಂಡು ಏನೋ ಒಂದು ಸಿನಿಮಾ ಮಾಡ್ಲಿಕ್ಕೆ ಹೊರಟಿದ್ದಾರೆ ಅಂಬರೀಷ್ ಅಂತ ಕೆಲವರು ಭಾವಿಸ್ಬೋದು. ಒಂದು ಗಹನವಾದಂಥ ಕಾರಣಗಳು ಮತ್ತು ಕಾರ್ಯಗಳಿದೆ ಅಂತ ನಾನು ಹೇಳಿಕೊಟ್ಟೆ.
ಎಸ್ ಎಸ್ ಎಸ್
ನಾನು ನಿಮ್ಮ ನೆಗೆಟಿವ್ ಆಗಿ ಮಾತಾಡ್ತಾ ಇಲ್ಲ, ತಪ್ಪು ತಿಳ್ಕೊಬೇಡಿ.
ಇಲ್ಲ ಇಲ್ಲ ಇಲ್ಲ.
ಸೊ ಹಾಗೆ ನಾನು ಹೇಳಿಕೊಟ್ಟದ್ದು. ಯಾಕೆಂದರೆ ಎಲ್ಲೋ ಒಂದು ಕಡೆ ನೀವು ಹೇಳಿದ ಮಾತು ಇವತ್ತಿನ ಸಂದರ್ಭಕ್ಕೆ ಒಂದು ಧ್ವನಿಸ್ತಾ ಇದೆಯಲ್ಲ, ಅದು ಒಂದು ಒಂದು ಅಂತರ್ಧ್ವನಿ ಥರ, ಅದು ಒಂದು ಸಿನಿಮಾ ಮಾಡಬೇಕಾದ ಕೆಲಸ ಅಂತ ಅಲ್ವಾ?
ಎಸ್
ಅಣ್ಣ, ಅದೇ ಶೇಕ್ಸ್ಪಿಯರ್ ನಾಟಕಗಳು ಎಲ್ಲ ಕಾಲಕ್ಕೂ ಎಲ್ಲ ಟೈಮಲ್ಲೂ ವರ್ಕ್ ಆಗುತ್ತೆ ಅಂತ ಹೇಳ್ತಾರೆ.
ಎವರ್ ಗ್ರೀನ್ ಅಂತ.
ಎವರ್ ಗ್ರೀನ್ ಆ ಥರ.
ಹೌದು.
ಅಂದ್ರೆ ಶೇಕ್ಸ್ಪಿಯರ್ ಅವ್ರು ಬರೆದಿರೋ ನಾಟಕಗಳು ನಮಗೆ ಈ ಪ್ರಸ್ತುತ ಕಾಲಕ್ಕೂ ವರ್ಕ್ ಆಗುತ್ತೆ, ಹಿಂದೂ ವರ್ಕ್ ಆಗಿತ್ತು, ಮುಂದೂ ವರ್ಕ್ ಆಗಿತ್ತು.
ಪೃಥ್ವಿ, ಈ ಕ್ಯಾರೆಕ್ಟರ್ನ ಪ್ಲೇ ಮಾಡುವಾಗ ನಿಮಗೆ ಬರೇ ಸಿನಿಮಾ ಅಂತ ಅನಿಸ್ತಾ ಅಥವಾ ಏನಾದರೂ ಈ ಸೋಷಲ್ ಸಾಮಾಜಿಕವಾದ ಜೀವನ ಗೀವನ ನೀವು ಕಂಡ, ನೀವು ಸ್ವಲ್ಪ ಹೈಫೈ, ಹಾಗಾಗಿ ನಿಮಗೆ ಕೆಳದ್ದು ಈ ಮೋರಿ ಕತೆ ಗೊತ್ತಾಗೋದಿಲ್ಲ ನಿಮಗೆ, ಮತ್ತು ಸ್ಟ್ರೀಟ್ ಕತೆ ಗೊತ್ತಾಗೋದಿಲ್ಲ ನಿಮಗೆಲ್ಲ, ಫ್ಲೈಓವರ್ದೇ ಗೊತ್ತಾಗೋದು. ಅದು ಪ್ರಶ್ನೆ ಬೇರೆ, ನೋಡಲಿಕ್ಕೂ ಹಾಗೆ ಇದ್ದೀರಿ.
ಕೆನಡಾ ರಿಟರ್ನ್.
ಹೌದು. ಹಾಂ, ಅಂದರೆ ಏನಾದರೂ ಒಂದು ಒಳಗೆ ಆ ಥರದ್ದೇನಾದ್ರು ಬದುಕಿಗೆ ಏನಾದ್ರು ಒಂದು ಸಂವಾದಿಯಾದ ಕತೆ ಇದು. ಈ ಸಿನಿಮಾ ನೋಡ್ತಾ ನೋಡ್ತಾ ನೋಡುಗರಿಗೆ ಎಲ್ಲೋ ಒಂದು ಕಡೆ ನಮ್ಮ ಬದುಕಿಗೂ ಅಥವಾ ನಮ್ಮ ಸಮಾಜದಲ್ಲೂ ನಮ್ಮ ಅಕ್ಕಪಕ್ಕದಲ್ಲೂ ಈ ಥರದ್ದೇನೋ ಒಂದು ನಡೀತಾ ಇದೆ, ಆ ಥರದ್ದೇನಾದ್ರು ಅನಿಸುವ ಸಾಧ್ಯತೆ ಇದೆಯಾ ಅಂತ ಕೇಳೋದು ನಾನು.
ನನ್ನ ಕ್ಯಾರೆಕ್ಟರ್ ಬಗ್ಗೆ ಅದ್ರ ಬಗ್ಗೆ ಅಂದರೆ ಹೈಫೈ ಇಲ್ಲ ಸರ್, ಅಷ್ಟು ಇಲ್ಲ.
ಹ್ಞೂ ಹ್ಞೂ
ಅಂದರೆ ನಾವು ಎಲ್ಲ ಒಂದು ಹಂತದಲ್ಲಿ ನೋಡ್ಕೊಂಡು ನೋಡ್ಕೊಂಡು ನಾವು ಬೆಳೆದಿರೋದು.
ಹ್ಞೂ
ಸೊ ಈಗ ಈ ಒಂದು ಪಾಯಿಂಟ್ ಆಫ್ ಟೈಮ್ ಈಗ ಇರ್ಬೋದು, ಅದು ನೋಡ್ಲಿಕ್ಕಾಗಿರ್ಬೋದು, ಬಟ್ ಹಿಂದೆ ಅದ್ರ ಕಷ್ಟ ನಮಗೆ ಗೊತ್ತು.
ಹೌದು.
ಈಗ ನಮ್ಮ ಒಂದು ಬಿಸ್ನೆಸ್ ಫ್ಯಾಮಿಲಿ ಆದ್ರಿಂದ ನಾವು ಎಷ್ಟು ಜನಕ್ಕೆ ಸಾಲ ತಗೊಂಡಿರ್ತೀವಿ.
ಹೌದಪ್ಪ.
ನಮ್ಮ ಮನೆ ಬಾಗಿಲಿಗೆ ಪತ್ರ ಬಂದು ಎಣಿಸ್ತು ಹೋದಾಗ ಅದು ನಾವು ನೋಡಿದೀವಿ ಸರ್, ರೀಸೆಂಟ್ ಆಗಿ ನೋಡಿದೀವಿ ನಾನು. ಸೊ ಅವೆಲ್ಲ ಫೇಸ್ ಮಾಡಿದೀನಿ. ಸೊ ಈ ಸಿನಿಮಾದಲ್ಲಿ ನನ್ನ ಕ್ಯಾರೆಕ್ಟರ್
ನೋಡಿ, ನಾನು ಇಷ್ಟು ಕೇಳದೆ ಇದ್ರೆ ನೀವು ಈ ಕಥೆ ಹೇಳ್ತಿರ್ಲಿಲ್ಲ. ಹೇಳಿ.
ಮೇಲ್ನೋಟ ಆಗಿರ್ಬೋದು ಸರ್.
ನಿಮ್ಮನ್ನು ನೋಡಿದ್ರೆ ಹಾಗೆ ಅನಿಸ್ತು.
ಹಾಗನ್ಸುತ್ತೆ ಅನ್ಸುತ್ತೆ.
ಹ್ಮ್.
ನಾನು ಅಷ್ಟೇ ಕೆನಡಾ ರಿಟರ್ನ್ ಅಂತ ಕೆನಡಾದಲ್ಲಿ ನಾನು ಎರಡು ಜಾಬ್ ಮಾಡ್ತಿದ್ದೀನಿ. ಹೋಟೆಲ್ ಸರ್ವಿಂಗ್ ಮಾಡಿದ್ದೀನಿ, ಕ್ಲೀನಿಂಗ್ ಕೆಲಸ ಮಾಡಿದ್ದೀನಿ, ಡೇವಿಡ್ ಅಲ್ಲಿ ರಿಸೆಪ್ಷನಿಸ್ಟ್ ಆಗಿದ್ದೀನಿ.
ಹ್ಮ್ ಗುಡ್.
ಸೊ ಈ ಕ್ಲಬ್ ಕಟ್ಟಾಗಿಂದ ಅಂತಂದ್ರೂ ನಾನು ಕೆಲಸ ಮಾಡ್ಕೊಂಡೇ ಬಂದೆ. ಕಿಚನ್ ಅಲ್ಲಿ ಇದ್ದೀನಿ.
ಒಳ್ಳೆ ಕಥೆ ಇದೆ, ಹೇಳಿ.
ಎಸ್ ಸರ್, ಕಿಚನ್ ಅಲ್ಲಿ ವರ್ಕ್ ಮಾಡಿದ್ದೀನಿ.
ಹ್ಮ್.
ಯಾವ ಸ್ಟಾಫ್ ಕೇಳಿದ್ರು ಅವ್ರು ಹೇಳ್ತಾರೆ KOP ಅಂತ ಬರುತ್ತೆ ಗೊತ್ತಾ?
ಹೌದು,
KOT ಹೋದಾಗ ಇವಾಗ ಒಂದು ಟೇಬಲ್ಗೆ ನಾವು ಊಟ ಆರ್ಡರ್ ಮಾಡಿದಾಗ ನಾವು ಫಸ್ಟು ಮೇನ್ ಡಿಶ್ನ ಕೊಟ್ಟು ಲಾಸ್ಟಲ್ಲಿ ಸೂಪ್ ಕೊಡ್ಲಿಕ್ಕಾಗಲ್ಲ.
ಹೌದು.
ಸೊ KOTನ ಒಂದೊಂದು ಇವಾಗ 100 ಟೇಬಲ್ ನಲ್ಲಿ ನಾವು ಹ್ಯಾಂಡಲ್ ಮಾಡ್ಬೇಕಾಗ್ತದೆ. ಯಾವ ಟೇಬಲ್ ಯಾವ ಡಿಶ್ ಫಸ್ಟ್ ಹೋಗ್ಬೇಕು, ಶೆಫ್ ಯಾವ್ದು ಮಾಡ್ಬೇಕು. ಸೊ ಆ ಕೆಲಸ ಇಂದ ಹಿಡಿದು ಕ್ಲೀನಿಂಗ್ ಕೆಲಸಗಳು ಮಾಡಿ ಇವಾಗ ಫಿಲಮ್ ಫೀಲ್ಡ್ ಅಲ್ಲಿ ಇದ್ದೀನಿ. ಸೊ ಫಿಲಮ್ ಫೀಲ್ಡ್ ಅಲ್ಲೂ ಕೂಡ ನಿಮಗೆ ಗೊತ್ತು, ನೀವು ನನ್ಗೆ ತುಂಬಾ ಇದರಿಂದ ಗೊತ್ತಿದೆ, ಸ್ಕೂಟಿ ಕಾಲೇಜ್ ಸೊ ನಮ್ಮ ಬ್ಯಾನರ್ ಕಿಸ್ ಅಂತ ಮೂವಿನೇ ಪ್ರೊಡ್ಯೂಸ್ ಮಾಡಿದ್ರು.
ಗೊತ್ತಿದೆ.
ಕಿಸ್ ಅಲ್ಲಿ ನಾನು ಹೀರೋ ಆಗಿ ಮಾಡಲಿಲ್ಲ. ಸೊ ನಾನು ಬೇರೆ ಬೇರೆ ಸಿನಿಮಾದಲ್ಲಿ ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡ್ಕೊಂಡು ಬಂದಿದ್ದು. ಸೊ ನೀವು ನೋಡಿದಾಗ ನಾನು ಸ್ಕೂಟಿ ಕಾಲೇಜಲ್ಲಿ ಕೆಲಸ ಮಾಡ್ತಿದ್ದೆ. ಸೊ ಈ ಸಿನಿಮಾ ಬಗ್ಗೆ ಬರ್ಬೇಕಂದ್ರೆ ನಾನು ಒಂದು ಕನೆಕ್ಟ್ ಆಗಿದ್ದು ಅಂದ್ರೆ ಸಾಲ ಮಾಡ್ಲಿಕ್ಕೆ.
ಕರೆಕ್ಟ್.
ನನ್ನ ಲೈಫಲ್ಲಿ ನಾನು ನೋಡಿದ್ದೀನಿ.
ಹೌದು.
ಈ ಎಷ್ಟೇ ಐಫ ಎಂತ ದೊಡ್ಡ ಮನೆ ಕಟ್ಟಿದ್ರು ಅದ್ರ ಮುಂದೆ ಒಂದು ಬಂದು ಒಂದು ಈ ಬ್ಯಾಂಕ್ ಅವ್ರು ನೋಟಿಸ್ ಹಾಕ್ತಾರೆ, ಅಕ್ಕಪಕ್ಕದವ್ರು ಹೆಂಗ್ ಮಾಡ್ತಾರೆ.
ಹೌದು.
ಸೊ ಈ ಫಿಲಮ್ ನಲ್ಲಿ ನನ್ನ ಲೈಫಲ್ಲಿ ಕನೆಕ್ಟ್ ಆಗಿದೆ ಅದೇ ಸರ್, ಸಾಲ ಮಾಡ್ಲಿಕ್ಕೆ.
ನಿನಗೆ ಅನಿಸ್ತಪ್ಪ, ನಾವು ಇಷ್ಟೆಲ್ಲ ಮಾತಾಡಿದೆವು ಈ ಸಿನಿಮಾದ ಬಗ್ಗೆ, ಏನಾದ್ರು ಬೇರೆ ಆದಾಗ ಏನಾದ್ರು ಹೇಳ್ಬೇಕು ಅಂತ ಅನಿಸ್ತದ? ಈ ಸಿನಿಮಾ ಒಂದು ಕಥೆಯಾಗಿ ಪಾತ್ರವಾಗಿ ಅಷ್ಟೇ ಖಂಡಿತ, ಅಥವಾ ಬೇರೆ ಏನಾದ್ರೂ ನಿಮ್ಮ ಬದುಕಿಗೆ ಇದು ಒಂದು ಹೊಂದುವ ಅಥವಾ ಸ್ಪಂದಿಸುವ ಏನಾದ್ರು ಕಥೆ ಅಂತ ಅನಿಸ್ತದ?
ನನ್ನ ಪಾತ್ರ ಬಂದು ಸ್ವಲ್ಪ ಬದುಕಿಗೆ ರಿಲೇಟೆಡ್ ಇರ್ತದೆ. ಯಾಕಂದ್ರೆ ಇವ್ರು ತುಂಬಾ ಭಯಪಡ್ತಾ ಇರ್ತಾರೆ ಎಲ್ಲ ಹೆಣ್ಮಕ್ಳು ಥರ. ಮನೆಯಲ್ಲಿ ಇವಾಗ ಮಗ ಲೇಟಾಗಿ ಬಂದ್ರೆ ಇವಾಗ ಅಮ್ಮಂದಿರಿಗೆ ಎಷ್ಟು ಭಯ ಪಡ್ತಾರೆ, ಅಯ್ಯೋ ಗಾಡಿ ಏನಾದ್ರು ಆಕ್ಸಿಡೆಂಟ್ ಆಗಿರ್ಬೋದು, ಯಾರಾದ್ರೂ ಗಾಡಿ ಮುಂದೆ ಬಂದಿರ್ಬೋದು ಲೇಟ್ ಆಗಿ, ಅವಾಗ ಹಿಂಗ್ ಭಯ ಪಟ್ಕೊಂಡು ಹಿಂಗ್ ಬೈತಾ ಇರ್ತಾರೆ, ಆ ಥರ ಕ್ಯಾರೆಕ್ಟರ್ ಒಂದು. ಹಾಗೆ ಹೆಂಡತಿ ಕೂಡ ಅಷ್ಟೇ ಭಯ ಇರುತ್ತೆ. ಸೊ ಆ ವೇ ಅಲ್ಲಿ ರಿಲೇಷನ್ ಗೊತ್ತಿದೆ. ಬಟ್ ಬೇರೆ ಎಲ್ಲ ಇದು ಕೋವಿಡ್ ಟೈಮಲ್ಲಂತೂ
ಹೆಂಡತಿಯರು ಅಲ್ಲ, ಹೆಂಡತಿ ಅಲ್ವಾ? ಅಲ್ಲ, ಒಬ್ಬೊಬ್ರಿಗೆ ಒಂದೊಂದೇ ಅಲ್ವಾ?
ಹೌದು ಸರ್.
ಕೋವಿಡ್ ಬೇಡ ಅಂತ.
ಸೊ ಕೋವಿಡ್ ಟೈಮಲ್ಲಿ ಎಷ್ಟೋ ಜನಕ್ಕೆ
ಬೇಡ ಬೇಡ ಬೇಡ
ಕತೆ
ಬೇಡ ಬೇಡ.
ಇಲ್ಲ, ಎಷ್ಟೋ ಜನಕ್ಕೆ ಕಷ್ಟ ಆಗಿತ್ತು. ಆದ್ರೆ ರಿಲೇಟೆಡ್ ಅಂತ ಕೇಳಿದಾಗ
ಆ ನರ್ಸ್ ಕ್ಯಾರೆಕ್ಟರ್ ನೀವು ಹ್ಯಾಂಡಲ್ ಮಾಡಿದ್ರೆ ಒರಿಜಿನಲ್ ಆಗಿ ನೋಡಿರೋದು ನೀವು ನೋಡಿರೋದು ಅಂದ್ರೆ ರಿಲೇಟ್ ಆಗುತ್ತೆ, ಅದನ್ನ ಎಕ್ಸ್ಪ್ಲೇನ್ ಮಾಡ್ಬೋದು.
ಒರಿಜಿನಲ್ ಆಗಿ
ಅಂದ್ರೆ ನೀವು ನೋಡಿರೋ ನರ್ಸ್ಗಳು ಮತ್ತೆ ನೀವು ಈಗ ನರ್ಸ್ ಆಗಿ ಹೇಗೆ ಕನೆಕ್ಟ್ ಆಗುತ್ತೆ?
ಡೈರೆಕ್ಟ್ರು ಕತೆ ಬಿಡ್ತಾ ಇದೀರಾ ಅಂತ ಸೆಂಟ್ರಲ್ ಹುಳ ಬಿಡ್ತಾ ಇರೋದು.
ಇಲ್ಲ, ಇವ್ರು ಆಲ್ರೆಡಿ ಹೇಳಿದ್ರಲ್ಲ ಕೋವಿಡ್ ಟೈಮ್.
ಯಾರು ಎಲ್ಲಿ?
ನಾನು ಬಿಟ್ಟಲ್ಲ ಆಗ್ಲೇ ಒಂದೈದು.
ನಾನು ಕೋವಿಡ್ ಅದು ಹೇಳಿದ್ದು, ಕೋವಿಡ್ ಟೈಮಲ್ಲಿ ನಾನು ಕತೆ ಬರ್ದಿದ್ದು, ಸ್ಕ್ರೀನ್ ಪ್ಲೇ ಬರ್ದಿದ್ದು.
ಹ್ಮ್
ಯಾವ್ದು?
ನಾನು ಹೇಳ್ಬಿಡ್ತೇನೆ ನಾನು ಆಮೇಲೆ ಅಣ್ಣನ ಮುಂದೆ ಹೇಳ್ದೆ.
ಎಲ್ಲಿ?
ಅವಾಗ್ಲೇ ಹೇಳಿದ್ರು, ಇವಾಗ ನನ್ನ ಹತ್ರ ಹೇಳಿದ್ರು.
ಹ್ಮ್ ಹ್ಮ್
ಸೊ ಅದೇ ಏನು ರಿಲೇಟೆಡ್ ಇಲ್ಲ ಅಷ್ಟೇ ಹೇಳೋದು.
ಅದೇ ನಾನು ಕೋವಿಡ್ ಟೈಮಲ್ಲಿ ಕತೆ ಬರ್ದಿದ್ದು.
ನನಗೆ ಎಲ್ಲರೂ ಹೇಳ್ತಾ ಇರ್ತಾರೆ, ಅಯ್ಯೋ ಇಷ್ಟು ಕಷ್ಟ ಆಯ್ತು ಅದು ಇದು ಅಂತ. ಆದ್ರೆ ದೇವ್ರ ದಯದಿಂದ ನಮಗೆ ಅಷ್ಟೇನು ಗೊತ್ತಾಗಿಲ್ಲ ಸರ್. ಎಲ್ಲ
ಒಂದು ನರ್ಸ್ ಪಾತ್ರ ಮಾಡೋದು ಕಷ್ಟವ ಸುಲಭವ?
ಅಂದ್ರೆ ನರ್ಸ್ ನಂಗೆ ಮಾಡಕ್ ಬರಲ್ಲ sir first of all. So injection ಅದು ಇದು ಹಾಕಕ್ಕಂತ ಹೇಳಿದ್ರೆ ತುಂಬಾ ಭಯನೇ ಆಗ್ತಾ ಇತ್ತು. ಅದು ಬಿಟ್ಟರೆ ನಾವೆಲ್ಲ ಇದು ಬೇರೆ ಟೈಮಲ್ಲೆಲ್ಲ ಅಷ್ಟೇನು ಕಷ್ಟ ಆಗ್ತಾ ಇರ್ಲಿಲ್ಲ.
ಪೃಥ್ವಿ ಹಿಂದೆ ಒಂದು ಒಳ್ಳೆ ಕಥೆ ಇದೆಯಲ್ಲ, ಬದುಕನ್ನೇ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾನೆ.
ಅರ್ಥ ಮಾಡ್ಕೊಂಡಿದ್ದಾರೆ ಸರ್.
ಹೌದು.
ಬರೇ ಟೊಮೆಟೊ ಅಲ್ಲ ಇದು.
ಇದೆ ಇದೆ ಇಲ್ಲ.
Fruit salad.
ಅದೇ ಅದೇ ಅದೇ.
ಅವನು ಅಸ್ಟೆಂಟ್ ಆಗಿ ಅಲ್ಲಿಂದ ಬಂದಿದ್ದು, ಏಕ್ದಮ್ ಹೀರೋ ಆಗಲಿಲ್ಲ ಅವನು. ಅಸ್ಟೆಂಟ್ ಡೈರೆಕ್ಟರ್ ಮಾಡಿ, ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಆಗಿ ಎಲ್ಲ ಆಯಾಮಗಳು, ಆಮೇಲೆ ಚಿಕ್ಕ ಪುಟ್ಟ ಪಾತ್ರಗಳು ಮಾಡ್ಕೊಂಡು ಕ್ಯಾರೆಕ್ಟರ್ ಆರ್ಟಿಸ್ಟ್ ಆಗಿ ಒಂದು 3-4 ಸಿನಿಮಾ ಮಾಡ್ದ. ಆಮೇಲೆ ಅಸಿಸ್ಟೆಂಟ್ ಡೈರೆಕ್ಟರ್ ಕೆಲಸ ಮಾಡ್ದ, ಆಮೇಲೆ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಕೆಲಸ ಮಾಡಿ ಆಮೇಲೆ ಹೀರೋ ಆಗಿರೋದು.
ಸಿದ್ಧಿ, ಈ ಕನ್ನಡದಲ್ಲಿ ನಿಮ್ಮಂಥ ಒಂದು ಲೆವೆಲ್ ಇದೆಯಲ್ಲ, ರಂಗಭೂಮಿಯಿಂದ ಬಂದಿರ್ತೀರಿ, ಪಾತ್ರವನ್ನು ಪಾತ್ರವಾಗಿ ಅದನ್ನು ಕಟ್ಟುವ ಒಂದು ಜವಾಬ್ದಾರಿಯನ್ನು ಹೊರ್ತೀರಿ ನೀನು ಇವ್ರು ನೀವೆಲ್ಲ, ನಿಮಗೆ ಯಾಕೆ ಹೆಚ್ಚು ಅವಕಾಶಗಳು ಸಿಗ್ತಾ ಇಲ್ಲ?
ಇಲ್ಲಣ್ಣ, ಅದೇ ನಮಗೂ ತಲೆಯಲ್ಲಿ ಹುಳ ಇರೋದು ಅದೇ. ಯಾಕಂದರೆ ನಾವು ಆ್ಯಕ್ಚುಲಿ ಆ ರಂಗಭೂಮಿಯಿಂದ ಬಂದು ಅಷ್ಟೆಲ್ಲ ತಯಾರಿ ಮಾಡ್ಕೊಳ್ಳೋದೇ ತಪ್ಪ ಅಂತ ಅನ್ಸೋಕೆ ಸ್ಟಾರ್ಟ್ ಆಗಿದೆ. ಅಂದರೆ ರ್ಯಾಂಡಮ್ ಆಗಿ ಹೋಗ್ಬಿಟ್ಟು ಮಾಡೋದೇ ಕರೆಕ್ಟೇನೋ ಅಂತ ಅನ್ಸೋಕೆ ಸ್ಟಾರ್ಟ್ ಆಗಿಬಿಟ್ಟಿದೆ. ಅಂದರೆ ನಾವೊಂದು ಯಾವುದು ಪಾತ್ರ ಕೊಟ್ಟಾಗ ಅದನ್ನ ನೀಟಾಗಿ ರೆಡಿ ಆಗೋದು ಅಥವಾ ಪರ್ಫೆಕ್ಟಾಗಿ ರೆಡಿ ಆಗಿಬಿಟ್ಟು ಅಥವಾ ಟೈಮ್ ಕಿಲ್ ಮಾಡ್ತಿದ್ದೀವೇನೋ ಅಂತ ಡೈರೆಕ್ಟ್ರಿಗೆ ಅನ್ಸುತ್ತೇನೋ ಏನೋ ನನಗೆ ಗೊತ್ತಿಲ್ಲ. ಬಟ್ ನನಗೆ ಸಿಕ್ಕಿರೋ ತುಂಬ ಜನ ಡೈರೆಕ್ಟರ್ಸ್ಗಳು ನನಗೆ ಭಾಳ ಸ್ಪೇಸ್ ಕೊಟ್ಟಿದ್ದಾರೆ. ನನಗೆ ಸಿಕ್ಕಿರೋ ಡೈರೆಕ್ಟರ್ಗಳು, ಯಾಕಂದರೆ ಈಗ ಅಂಬರೀಷ್ ಸರ್ ಆದರೂ ಅಷ್ಟೇ, ಈಗ ನಮ್ಮ ಸೂರಿ ಸರ್ ಆದರೂ ಅಷ್ಟೇ, ನಮಗೆಲ್ಲ ಭಾಳ ಟೈಮ್ ಕೊಡೋರು. ಆಮೇಲೆ ನಾವು ಥಿಯೇಟ್ರಲ್ಲಿ ಹೆಂಗೆ ಒಂದು ಇಂಪ್ರೊವೈಸೇಷನ್ ಮಾಡ್ಕೊಂಡು ಸ್ಟಾರ್ಟ್ ಮಾಡ್ತಿದ್ವೋ, ಸೊ ಹಂಗೆ ನಮಗೆಲ್ಲ ಟೈಮ್ ಕೊಟ್ಟು ಇದು ಮಾಡ್ತಿದ್ದಾರೆ. ಬಟ್ ಕೆಲವೊಂದು ಕಡೆ ಆಗಿಲ್ಲ, ಕೆಲವೊಂದು ಕಡೆ ರಪ್ಪ ರಪ್ಪ ಡೈಲಾಗ್ ಹೇಳಿ ಪಟ ಪಟ ಮುಗಿಸ್ಬಿಡೋಣ.
ಈ ಸಿನಿಮಾದಲ್ಲಿ ನಿಮಗೆ ಸಂತೋಷ ಇದೆ?
ಹೌದು, ಖಂಡಿತ ಖುಷಿ ಇದೆ, ಟೈಮ್ ಕೊಟ್ಟಿದ್ದಾರೆ. ಮೇಜರ್ ಏನು ಗೊತ್ತಣ್ಣ, ಒಂದು ಎಕ್ಸ್ಪ್ರೆಷನ್ಸ್ ಕೊಡಬೇಕು. ಆಮೇಲೆ ನಾನು ನನ್ನ ತಲೆಯಲ್ಲಿ ಏನೋ ಒಂದು ಓಡ್ತಾ ಇರುತ್ತೆ. ಸೊ ನಾನು ಅದನ್ನು ಡೈರೆಕ್ಟ್ರಿಗೆ ಹೇಳಿದಾಗ ಡೈರೆಕ್ಟರ್ ಅದನ್ನು ರಿಸೀವ್ ಮಾಡ್ಕೊಂಡಾಗ, ನಾನು ಹೇಳ್ತಿರೋದು ಎಲ್ಲವನ್ನು ರಿಸೀವ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲ, ಅದಕ್ಕೆ ಪೂರಕವಾಗಿದ್ದನ್ನು ಹೇಳಿದಾಗ ಒಂಚೂರು ರಿಸೀವ್ ಮಾಡ್ಕೊಂಡು ನಮಗೊಂದು ಸಣ್ಣ ಒಂದು ಖುಷಿ ಆಗುತ್ತೆ, ಇನ್ನೊಂದು ಚೂರು ಮುನ್ನುಗ್ಗೋಣ ಅಂತ ಒಂದು ಖುಷಿ ಬರುತ್ತೆ.
ಕರೆಕ್ಟ್. ಹಾಂ,
ಸೊ ಅದನ್ನು ನಮಗೆ ಫ್ರೀಡಮ್ ಆಗಿ ಡೈರೆಕ್ಟರ್ ಕೊಟ್ಟಿದ್ದಾರೆ.
ಇಲ್ಲಣ್ಣ, ಅಂದರೆ ಅಲ್ಲ ಪಾಪ ಸಿದ್ಧಿ ಸಿದ್ಧಿ ಹೇಳ್ದ, ಗೊತ್ತಿಲ್ಲ ನಾನು ಇದು ಹೇಳಿದ್ರೆ ಏನಾಗುತ್ತೆ ಅಂತ ಗೊತ್ತಿಲ್ಲ. ಇದು ವಿವಾದಾತ್ಮಕ ಹೇಳಿಕೆ ಅಲ್ಲ, ವಿಚಾರಾತ್ಮಕ ಹೇಳಿಕೆ. ಈಗ ಸಮಸ್ಯೆ ಏನಾಗಿದೆ, ಈ ಪ್ಯಾನ್ ಇಂಡಿಯಾ ಪ್ಯಾನ್ ಇಂಡಿಯಾ ಅಂತ ಶುರುವಾಗಿದೆ. ತಪ್ಪಲ್ಲ, ಹೌದು, ಯಾವುದೋ ಬೇರೆ ಭಾಷೆಗಳಿಗೆ ಫೈಟ್ ಕೊಡಬೇಕು, ಕಾಂಪಿಟೇಷನ್ ಕೊಡಬೇಕು ಅಂತ ನಡೀತಿದೆ. ಈಗ ಬಿಸಿ ಅಥವಾ ಈ ಕಾವು ಎಲ್ಲಿವರೆಗೂ ಮುಟ್ಟಿದೆ ಅಂದರೆ, ಈಗ ನೋಡಿ ನಾನಾಗಲಿ ಸಿದ್ಧಿ ಆಗಲಿ, ಈಗ ಒಬ್ಬ ಮೇನ್ ವಿಲನ್ ಇರ್ತಾರೆ, ಅವ್ರ ರೈಟ್ ಹ್ಯಾಂಡೋ ಅವ್ರ ತಮ್ಮನೋ ಅವ್ರ ಮಗನೋ ಇಂಥ ಪಾತ್ರಗಳು ಮಾಡ್ತಿದ್ದೀವಿ. ಈ ಪ್ಯಾನ್ ಇಂಡಿಯಾ ಶುರು ಆದಾಗಿಂದ ಏನಾಗಿದೆ, ಒಂದು ಮೇನ್ ವಿಲನ್ನೇ ಹಿಂದಿಯವ್ರನ್ನ ಹಾಕೋಣ ಅಂತ ಆಗುತ್ತೆ. ಈಗ ಮೇನ್ ವಿಲನ್ನೇ ಹಿಂದಿಯವ್ರನ್ನ ಹಾಕೋಣ ಅಂತ.
ಕರೆಕ್ಟ್ ಕರೆಕ್ಟ್.
ಸೊ ಇಡೀ ಶೂಟಿಂಗ್ ಸೆಟ್ನೇ ಏನಾಗುತ್ತೆ, ಇಡೀ ಇಂಡಿಯಾ ನೋಡ್ಬೇಕು ಅನ್ನೋದಕ್ಕೋಸ್ಕರ ಇವ್ರು ಹೈದರಾಬಾದ್ಗೆ ಶಿಫ್ಟ್ ಮಾಡ್ತಾರೆ ಅಥವಾ ಮುಂಬೈಗೆ ಶಿಫ್ಟ್ ಮಾಡ್ತಾರೆ. ಅದೇ ಸಿನಿಮಾಗಳು ಕರ್ನಾಟಕದಲ್ಲಿ ಆಗಿದ್ರೆ ಇಲ್ಲಿನ ಒಂದು 300 ಕುಟುಂಬ ಅದಕ್ಕೆ ಕೆಲಸ ಮಾಡೋದು, 300 ಜನ ಕೆಲಸ ಮಾಡೋರು. ಆ 300 ಜನಕ್ಕೆ 4 ಜನ ಅವರೇಜ್ ಇಟ್ಕೊಂಡ್ರೆ ಒಂದು 1200 ಜನ ಒಂದು 300 ಕುಟುಂಬದ ಲೆಕ್ಕ ಬಂದರೆ. ಸೊ ಆ ಅಷ್ಟು ಜನಕ್ಕೆ ಊಟ ತಿಂಡಿ ಇಲ್ಲೇ ಆಗೋದು, ಆ ದುಡ್ಡು ಅವ್ರು ತೊಗೊಂಡೋಗಿ ಇಲ್ಲೇ ಖರ್ಚು ಮಾಡೋರು. ಆ ದುಡ್ಡಿನ ರೊಟೇಷನ್ ಕರ್ನಾಟಕದಲ್ಲೇ ಆಗೋದು.
ಕರೆಕ್ಟ್
ಇವ್ರು ತೊಗೊಂಡೋಗಿ ಹೈದರಾಬಾದಲ್ಲಿ ಅದು ಕೊಡ್ತಿದ್ರೆ ಅದು ಹೈದರಾಬಾದಲ್ಲಿ ರೊಟೇಷನ್ ಆಗ್ತಿದೆ. ಯಾವುದೇ ದೊಡ್ಡ ಸಿನಿಮಾ ಆದರೆ ಒಂದು 300-400 ಜನ ಕೆಲಸದವ್ರು ಇರ್ತಾರೆ. ಈಗ ನೋಡಿ, ನನ್ನಂಥ ಪೋಷಕ ಪಾತ್ರಗಳು, ಸಿದ್ಧಿ ಅಂಥದ್ದು, ಈ ಥರದ ಪಾತ್ರಗಳೆಲ್ಲ ಓ ಇಲ್ಲ ಪ್ಯಾನ್ ಇಂಡಿಯಾ ಮಾಡ್ತಿದೀವಿ. ಈಗ ಶರತ್ ಲೋಹಿತಾಶ್ವ ಸರ್, ರವಿಶಂಕರ್ ಸರ್ ಆ ಪಾತ್ರ ಮಾಡ್ತಿದ್ರೆ ಆ ಸೌತ್ ನೇಟಿವಿಟಿಗೆ ಆ ತಮ್ಮ ಅವ್ರು ಇವರು ಅಂದರೆ ಇವ್ನು ಮಾಡಿದ್ರೆ ಚೆನ್ನಾಗಿರುತ್ತೆ, ಇವ್ನು ಮಾಡಿದ್ರೆ. ಇದೇ ಯಾವುದೋ ಬಾಂಬೆಯಿಂದ ಒಬ್ಬ ಅಣ್ಣ ಮಾಡ್ತಿರ್ತಾನೆ. ಸೊ ನಮ್ಮ ಫೇಸ್ನ ಅದ್ರ ಪಕ್ಕಕ್ಕೆ ಹಾಕಲ್ಲ, ಇಲ್ಲ ರೀ ಈ ಹುಡುಗ ಸೌತು ಅವ್ರು ನಾರ್ತು ಅಲ್ಲಿರೋನ್ ಯಾರನ್ನೋ ಹಾಕಿ ಅಂತ. ಅವರು ಕರೆದು ಇಲ್ಲಿ ಇವರು ಕೊಡೋ ಟ್ರೀಟ್ಮೆಂಟ್ ಇದೆಯಲ್ಲ, ಆ ಹೋಟ್ಲು ಬಿಲ್ಲಲ್ಲಿ ನಮ್ಮದು ಆ್ಯಕ್ಚುಲಿ
ಪೇಮೆಂಟ್
ಕರೆಕ್ಟ್.
ರೆಮ್ಯುನರೇಷನ್ ಆಗುತ್ತೆ.
ಇಲ್ಲ ಇಲ್ಲ, ಅದು ಸತ್ಯ, ಅದು 100ಕ್ಕೆ 100.
ಸೊ ಇದು ಈಗ ಈ ಬಿಸಿ ನಮಗೆ ತಾಗ್ತಿದೆ, ಮುಂದಕ್ಕೊಂದಿನ ಏನಾಗುತ್ತೆ ಗೊತ್ತಾ? ಇದು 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 ಅದೇ ಹೇಳ್ತಿರೋದು, ಇದು ವಿವಾದಾತ್ಮಕ ಅಲ್ಲ, ವಿಚಾರಾತ್ಮಕ. ಇವತ್ತು ನಮಗಿದು ತಾಗ್ತಿದೆ, ನಾಳೆ ಇದು ಈ ಮೇನ್ ಪಾತ್ರ ಮಾಡ್ತಿರೋರ್ಗೂ ತಾಗುತ್ತೆ. ಈಗ ಏನ್ ತಮ್ಮ ಶಿಷ್ಯ ರೈಟ್ ಹ್ಯಾಂಡ್ ಅವ್ರಿಗೆ ತಾಗಿದೆ, ಇದು ಮೇನ್ ಕ್ಯಾರೆಕ್ಟರ್ಗೆ
ಕರೆಕ್ಟ್. ಅಣ್ಣಿಗೂ ಬರುತ್ತೆ.
ಅಣ್ಣನಿಗೂ ಬರ್ತದೆ ಇದು.
ಅಣ್ಣನು ಬರುತ್ತೆ. ನಾಡಿದ್ದೇನಾಗುತ್ತೆ, ಇಲ್ಲ ತುಂಬಾ ದೊಡ್ಡ ಸ್ಕೇಲಲ್ಲಿ ಸಿನಿಮಾ ಮಾಡ್ತಿದ್ವಿ, ನಮ್ಮ ಕನ್ನಡದ ಡೈರೆಕ್ಟರ್ಗಳು ಇದನ್ನ ಈ ಕೆಪಾಸಿಟಿ ಇದೆ ಇದನ್ನ ಹಿಡ್ಕೊಳ್ಳೋದು ಅಂತೇಳಿ ಅಲ್ವಾ, ಹಂಗಾಗಿ ಅಲ್ಲಾಗುತ್ತೆ.
ಅಲ್ಲ, ಅದು ಆಗಲೇ ಆಗಿದೆ, ಆಗಲೇ ಆಗ್ತಾ ಇದೆ, ಆಗಲೇ ಆಗ್ತಾ ಇದೆ. ಈಗ ಕನ್ನಡದ ಡೈರೆಕ್ಟರ್ ಬೆಲೆ ಇಲ್ಲ ಇಲ್ಲ.
ಇಲ್ಲ ಇಲ್ಲ,
ಆಮೇಲೆ ಅಣ್ಣ ಅಲ್ಲಿಂದ ನೆಕ್ಸ್ಟ್ ಎಲ್ಲಿಗೆ ಹೋಗುತ್ತೆ ಗೊತ್ತಾ, ನಮ್ಮ ಕನ್ನಡದ ಪ್ರೊಡ್ಯೂಸರ್ಗಳಿಗೂ ಆಗುತ್ತೆ, ಇಲ್ಲ ರೀ 300 ಕೋಟಿ 400 ಕೋಟಿ ಇನ್ವೆಸ್ಟ್ಮೆಂಟ್ ನಮ್ಮೂರ್ ಕೈಯಲ್ಲಿ ಆಗುತ್ತಾ, ಇಲ್ಲ ರೀ ಅಲ್ದು ಒಂಥರಣ ಅಂತ. ಸೊ ಇದು ಇಲ್ಲಿ ಈಗ ಕಾಲ್ ನೋವು ಬಂದಿದೆ, ಇದು ಒಂದಿನ ಬ್ರೈನ್ ತನಕ ಬರುತ್ತೆ.
ಅದಕ್ಕಾಗಿಯೇ ಈಗ ಕನ್ನಡಕ್ಕೆ ಒಂದು ಸಂಕ್ರಮಣ ಸ್ಥಿತಿ ಇದು.
ಹೌದು
ನಿಮಗೆ ಅದು ಬೇಕಾ ಇದು ಬೇಕಾ
ಹೌದು
ಹೌದು, ಖಂಡಿತ,
ಅನ್ನುವಂಥ ಆಯ್ಕೆಯ ಪ್ರಶ್ನೆ ಇದು.
ಹೌದು ಹೌದು,
ಈಗ ಈ ಮಧ್ಯಮ ತರಗತಿಯ ಸಿನಿಮಾ, ಸಣ್ಣ ಸಿನಿಮಾಗಳು, ಹೊಸ ಹೊಸ ಡೈರೆಕ್ಟರ್ ಸಿನಿಮಾಗಳು, ಕಂಟೆಂಟ್ ಓರಿಯೆಂಟ್ ಸಿನಿಮಾಗಳು ಬರ್ತಾ ಇದೆ.
ಕರೆಕ್ಟ್ ಕರೆಕ್ಟ್,
ಹೌದು, ಖಂಡಿತ
ಈಗ ಅದು ಗೆಲ್ಲಬೇಕು.
ಹೌದು ಹೌದು.
ಅದು ಗೆದ್ದಾಗ ಅಣ್ತಮ್ಮದಿಕ್ಕಳೆಲ್ಲ ಅಲ್ಲಲ್ಲೇ ಇರ್ತಾರೆ.
ಇದು ಪ್ಯಾನ್ ಇಂಡಿಯಾ ವರಾನೋ ಶಾಪನೋ ಗೊತ್ತಾಗ್ತಿಲ್ಲ ಅಣ್ಣ.
ಖಂಡಿತ,
ಆಬ್ವಿಯಸ್ಲಿ ಇಲ್ಲಿರೋರ್ಗೆ ಕೆಲಸ ಏಟ್ ಬೀಳ್ತಿದೆ. ಇದು ಟೆಕ್ನಿಷಿಯನ್ಗಳಿಗಾಗ್ಬೋದು, ಎಲ್ಲರೂ.
ಖಂಡಿತವಾಗ್ಲು,
ಈಗ ನೋಡಿ, ಕರ್ನಾಟಕದಲ್ಲೇ ಶೂಟ್ ನಡೆದಿದ್ರೆ ಯಾವಾಗಲೂ ಎಲ್ಲ ಕನ್ನಡಿಗರೇ ಕೆಲಸ ಮಾಡ್ತಿದ್ರು. 300 ಜನ ಕನ್ನಡಿಗ ಕೆಲಸ ಮಾಡಿದ್ರೆ ಅವ್ರಿಗೆ ಅವರೇಜ್ ಆಫ್ 4 ಮೆಂಬರ್ಸ್ ಲೆಕ್ಕ ತಗೊಂಡ್ರೆ 1200 ಜನ ಅವ್ರ ಕುಟುಂಬ ಎಲ್ಲ ಸೇರಿದ್ರೆ. ಸೊ ಅವರು ತಗೊಂಬಂದು ಖರ್ಚು ಎಲ್ಲಿಗೆ ಮಾಡ್ತಾರೆ, ಇಲ್ಲಿಗೆ ಮಾಡ್ತಾರೆ, ಇಲ್ಲಿಗೆ ರೇಷನು, ಇಲ್ಲಿದೆ ಬಟ್ಟೆ, ಇಲ್ಲಿದೆ ಊಟ.
ಕರೆಕ್ಟ್.
ಸೊ ಅದು ಇಲ್ಲಿಗೆ ರೊಟೇಷನ್ ಆಗುತ್ತೆ ಆ ದುಡ್ಡು.
ಹೌದು ಹೌದು
ನಾನು ಹೈದರಾಬಾದಲ್ಲಿ ಹೋಗಿ ಅದನ್ನು ಮಾಡಿದಾಗ ಅದು ಅಲ್ಲೆಲ್ಲೋ ರೊಟೇಟ್ ಆಗುತ್ತೆ.
ಹೌದು.
ಪ್ರೊಡ್ಯೂಸರ್ ಕರ್ನಾಟಕದವರು.
ಅದಕ್ಕಾಗಿ ಈಗ ರವಿಕುಮಾರು, ಶಂಸುದ್ದೀನು, ನಮ್ಮ ಅಂಬರೀಷನ್ ಅಂತ ಈ ಕಾಂಬಿನೇಷನ್ ಇಲ್ಲಿ ಹೆಚ್ಚು ವರ್ಕ್ ಆಗಬೇಕು.
ಹೌದೌದು, ಖಂಡಿತವಾಗ್ಲು,
ಎಸ್ ಎಸ್ ಅಣ್ಣ,
ಅದು ಕನ್ನಡದ ಸಿನಿಮಾ.
ಹೌದು.
ಎಸ್ ಎಸ್
ಆ ಸಿನಿಮಾ ಗೆದ್ದರೆ ಇಲ್ಲಿ ನೀವು ಹೇಳಿದ ಸಾವಿರಾರು ಜನರಿಗೆ ಅನ್ನ
ಅನ್ನ ಸಿಗುತ್ತೆ,
ಎಸ್ ಅಣ್ಣ. ಈಗ ನಾನು ತುಂಬ ಚಿಕ್ಕವ, ನಾನು ಇದು ಹೇಳಿದಾಗ ಇದು ಏನ್ರಿ ಇವ್ನು ಯಾರೋ ಹಿಂಗೆ ಮಾತಾಡ್ತಿದ್ದಾನೆ ಅನ್ಸ್ಬೋದು, ಬಟ್ ಇದು ದೊಡ್ಡ ಸ್ಕೇಲಲ್ಲಿ ನಾಳೆ ಆಗುತ್ತೆ.
ಸಿಗುತ್ತೆ. ಇಲ್ಲ, ಇದು ಸರಿಯಾಗಿದೆ, ಸರಿಯಾಗಿದೆ, ಇದು ಸರಿಯಾಗಿದೆ.
ಎಸ್ ಅಣ್ಣ, ಇದು ದೊಡ್ಡ ಸ್ಕೇಲಲ್ಲಿ ನಾಳೆ ಆಗುತ್ತೆ. ಈಗ ನಮಗೆ ತಾಗ್ತಿದೆ ಕಾವು, ಇದು ನಾಳೆ ನನ್ನ ಅಣ್ಣನ ಪಾತ್ರ ಮಾಡ್ತಿರೋರ್ಗೆ, ಅದ್ರ ಮೇಲಿರೋ ಡೈರೆಕ್ಟರ್ಗೆ, ನಾಡಿದ್ದು ಪ್ರೊಡ್ಯೂಸರ್ಗೆ, ಇಲ್ಲ ರೀ ಇಷ್ಟು ದೊಡ್ಡ ಇದನ್ನ ಇವ್ರ ಕೈಲಿ ಮಾಡೋಕ್ಕಾಗತ್ತಾ ಅಂತಾನೂ ಬರ್ಬೋದು.
ಸಿಂಗಲ್ ಥಿಯೇಟರ್ಗಳೆಲ್ಲ ಹೋಗ್ತಾ ಇದೆ.
ಹೌದಣ್ಣ, ಈಗ ನೋಡಿ
ಹೋಗ್ತಾ ಇದೆ,
ಈಗ ಈ OTTಯ ಒಂದು ರೋಗ ಹಿಡಿದಿದೆ,
ಸ್ಟಾರ್ಟಿಂಗಲ್ಲಿ
ಹೌದು.
ಆಯಿತಾ? ಅದು ಕನ್ನಡಕ್ಕೆ ದಕ್ಕುವುದಿಲ್ಲ,
ಕರೆಕ್ಟ್,
ಹ್ಞೂ ಹ್ಞೂ
ಅವ್ರು ಕನ್ನಡಕ್ಕೆ ಬೆಲೆನೂ ಕೊಡೋದಿಲ್ಲ.
ಹೌದು,
ಕೊಡಲ್ಲ ಕೊಡಲ್ಲ, ವ್ಯಾಲ್ಯೂ ಇಲ್ಲ.
ಮಾಲ್ಗಳಲ್ಲಿ ಕನ್ನಡ ಸಿನಿಮಾಕ್ಕೆ ಯಾವುದೇ ರೀತಿಯ ಬೆಲೆ ಇಲ್ಲ.
ಕರೆಕ್ಟ್.
ಹೌದಾ
ಈ ಒಂಥರ ಭಾಳ ವಿಕ್ಷಿಪ್ತವಾಗಿದೆ ಪರಿಸ್ಥಿತಿ.
ಅಣ್ಣ? ಈಗ ನೋಡಿ, ನಾವು ಚಿಕ್ಕವರಿದ್ದಾಗ, ಈಗ ನಾನು ನಮ್ಮ ಅಣ್ಣ ಮಕ್ಕಳು ನಮ್ಮ ತಂದೆ ತಾಯಿಗೆ ಆರಾಮಾಗಿ ನಮ್ಮಪ್ಪ ಥಿಯೇಟ್ರ್ ಕರ್ಕೊಂಡು ಹೋದ್ರು. 10-20 ರೂಪಾಯಲ್ಲಿ ಇಂಟರ್ವಲ್ಗೆ ಬಂದರೆ ಎಲ್ಲ ಮುಗಿದೋಗೋದು.
ಹೌದು
ಇವತ್ತು ಇಂಟರ್ವಲ್ ಬೈಕೆ ನಾನು ಕರ್ಕೊಂಡು ಹೋಗಲ್ಲ.
ಹೌದೌದು
ಟಿಕೆಟ್ 200 ರೂಪಾಯಿ, ಪಾಪ್ಕಾರ್ನ್ 800 ರೂಪಾಯಿ, ಎಲ್ಲೋಗ ಈ ಭಯದಿಂದಲೇ ಒಂದಷ್ಟು ಏಟ್ ಬೀಳ್ತಿದೆ ನನ್ನ ಪ್ರಕಾರ ಸಿನಿಮಾಗಳಿಗೆ.
ಹೌದು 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 ಹೌದು.
ಸೊ ಈಗ ಆಗ ನೋಡಿ, ಥಿಯೇಟ್ರ್ಗಳಿಗೆ ಮೊದಲು ಗೊತ್ತಾಗಲಿಲ್ಲ, ಓ ಇದು ನಮ್ಮ ಮಾಲ್ಗಳೆಲ್ಲ ಬಂದಾಗ ಓ ಏನೋ ಫಾರಿನ್ ಥರ ಏನೋ ಬರ್ತಿದೆ ಅಂತೆ, ಮಾಲ್ ಅಂತೆ, ಅಲ್ಲೇ ಸ್ಕ್ರೀನ್ ಅಂತೆ. ಆದರೆ ಇವತ್ತು ಅದು ಯಾವ ಮಟ್ಟಕ್ಕೆ ಬೆಳ್ಕೋತು ಅಂದರೆ, ಒಂದು ಸಣ್ಣ ಗಾಯ ಗ್ಯಾಂಗ್ರೀನ್ ಆಗುತ್ತೆ ಗೊತ್ತಾ, ಒಂದು ಸಣ್ಣ ಗುಳ್ಳೆ ಕ್ಯಾನ್ಸರ್ ಆಗುತ್ತೆ ಗೊತ್ತಾ, ಹಂಗೆ ಬೆಳೆದು ಇವತ್ತು ಥಿಯೇಟರ್ಗಳಿಲ್ಲ.
ಅಲ್ಲ, ಇಡೀ ಕನ್ನಡ ಚಿತ್ರರಂಗವನ್ನೇ ಆಪೋಷಣ ತಗೊಳ್ತಾ ಇದೆ ಅದು. ಅಂದರೆ ಒಂದು ಕುಟುಂಬ ಈಗ 3 ಜನ ಸಿನಿಮಾಕ್ಕೆ ಹೋದರೆ ಅವ್ರಿಗೆ 2000 ರೂಪಾಯಿ ಬೇಕು
ಹಂಗೆ ಕರೆಕ್ಟ್ ಕರೆಕ್ಟ್,
ಹೌದು ಹೌದು.
ಮಿನಿಮಮ್.
ಹೌದು ಹೌದು.
ಮತ್ತು ಸಿನಿಮಾ ಹೆಂಗೆ ನೋಡ್ತಾರೆ ಅವರು?